Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈಗ ನಿಮ್ಮ ಹತ್ರ ಇರೋದು ಎರಡೇ ಆಪ್ಷನ್. ಒಂದು, ನೀವೇ ರಿಸೈನ್ ಮಾಡಿ, ಇಲ್ಲ ನಾವು ಡಿಸ್ಮಿಸ್ ಮಾಡ್ತೀವಿ, ನೀವು ನಿಮ್ಮ ಆಯ್ಕೆನ ಹೇಳ್ಬಹುದು ಅಂತ ರವಿ ಹೇಳ್ತಾನೆ. ಅವ್ರಿಗೆ ಹೇಳೋಕೆ ಇನ್ನೇನಿದೆ, ಸುಮ್ನೆ ಇದಾರೆ ಅಂದ್ರೆ ಅವ್ರ ತಪ್ಪುನ ಒಪ್ಕೊಂಡಿದ್ದಾರೆ ಅಂತ ತಾನೇ ಲೆಕ್ಕ. ಸೊ ಆಪ್ಷನೇ ಇಲ್ಲ, ಅವ್ರು ಇವಾಗ ರಿಸೈನ್ ಮಾಡಿ ಹೋಗ್ತಾರೆ ಅಲ್ವಾ ಕಾವೇರಿ ಟೀಚರ್ ಅಂತ ಅಲ್ಲಿರೋ ಟೀಚರ್ ಹೇಳ್ತಾರೆ. ಏನ್ ಸುಮ್ನೆ ಕುಂತಿದ್ದೀರಾ, ಫೈಲ್ ಕೊಡಿ ಅವ್ರಿಗೆ ಅಂತ ರವಿ ಹೇಳ್ತಾನೆ. ಫೈಲ್ ತಂದ್ ಕೊಡ್ತಾರೆ. ಕಾವೇರಿ ಅದನ್ನೇ ನೋಡ್ತಾನೆ ಅಂತಿರ್ತಾಳೆ. ಟೀಚರ್, ಅದು ರೆಸಿಗ್ನೇಷನ್ ಲೆಟ್ರು, ಸೈನ್ ಮಾಡಿ ಅದಕ್ಕೆ ಅಂತ ರವಿ ಹೇಳ್ತಾರೆ. ಕಾವೇರಿ ಅಜ್ಜಿ ಮುಖ ನೋಡ್ತಾರೆ. ಅಜ್ಜಿ ಬೇಡ ಅಂತ ತಲೆ ಆಡಿಸ್ತಾರೆ. ಕಾವೇರಿ ಸೈನ್ ಮಾಡಕ್ಕೆ ಅಂತ ಹೋಗ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿವೇಕ್ ಮನೆಗ್ ಬರ್ತಾರೆ. ಮನೆಗ್ ಬಂದ್ ವಿವೇಕ್ನ ನೋಡಿ ವೃಂದಂಗೆ ತುಂಬಾನೇ ಖುಷಿ ಆಗುತ್ತೆ. Hey bro, come come bro, I am really happy. ನನ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, ನಾವ್ ಅನ್ಕೊಂಡಿರೋದೆಲ್ಲ ನಡೀತಾ ಇದೆ ಬ್ರೋ. ಆ ಕಾವೇರಿ ಅಗಸ್ತ್ಯ ಅವಮಾನದಿಂದ ತಲೆ ತಗ್ಸೋದನ್ನ ನೋಡೋದಕ್ಕೆ ನಾ I am really happy. ನಾವ್ ಅನ್ಕೊಂಡಂಗೆ ಎಲ್ಲಾ ಪ್ಲಾನ್ ನೀನು ಎಕ್ಸಿಕ್ಯೂಟ್ ಮಾಡಿದೀಯಾ. Thank you so much bro. ಇದ್ ನಮ್ದು ವೆರಿ ಸ್ಮಾಲ್ ಸ್ಟೆಪ್ ಅಷ್ಟೇ, ಇನ್ನ ನಾವ್ ಸಾಧಿಸ್ಬೇಕಾಗಿರೋದು ತುಂಬಾನೇ ಇದೆ. I am really happy and excited bro. ಯಾಕ್ ಬ್ರೋ ಈ ತರ ಕುಂತಿದ್ಯಾ? ಕಮಾನ್, ನಾವ್ ಹೀಗೆ ಸೈಲೆಂಟ್ ಆಗಿದ್ದು ಒಂದೊಂದೇ ವಿಕೆಟ್ ನ ಉರುಳಿಸ್ತಾ ಇರ್ಬೇಕು, ಅವ್ರಿಗೆ ಗೊತ್ತೇ ಆಗ್ಬಾರ್ದು. ಏನಂತೀಯ ಬ್ರೋ ಅಂತ ವೃಂದ ಹೇಳ್ತಾ ಇರ್ತಾಳೆ. ಏನು ಮಾತಾಡ್ದೆ ಅಗಸ್ತ್ಯ ಕುಂತಿರ್ತಾನೆ. ಹೇ ಬ್ರೋ, ಏನಾಯ್ತು ನಿನ್ಗೆ? ನಗು ಸ್ವಲ್ಪ, ಇದು ನಮ್ ಫಸ್ಟ್ ವಿನ್, ನಾವ್ ಸೆಲೆಬ್ರೇಟ್ ಮಾಡ್ಬೇಕು. ಏನಾಯ್ತು? ಕಾವೇರಿನ ರೆಸಿಗ್ನೇಷನ್ ಕೊಟ್ಟು ಸ್ಕೂಲಿಂದ ಓಡ್ಸಿದ್ಯಾ ತಾನೆ? ಟೆಲ್ ಮಿ ಬ್ರೋ ಅಂತ ವೃಂದ ಹೇಳ್ತಾಳೆ. ಇಲ್ಲ ವಿ, ನಾವ್ ಅನ್ಕೊಂಡಿದ್ದು ಯಾವ್ದೂ ಆಗ್ಲಿಲ್ಲ ಅಲ್ಲಿ ಅಂತ ವಿವೇಕ್ ಹೇಳ್ತಾನೆ. ಬ್ರೋ ಏನ್ ಹೇಳ್ತಾ ಇದೀಯ ನೀನು ಅಂತ ವೃಂದ ಕೇಳ್ತಾಳೆ. ಹೌದು ವಿ, ನಿನ್ಗೆ ಫಸ್ಟ್ ಸ್ಟೆಪ್ ಮಾತ್ರ ಗೊತ್ತು, ಸೆಕೆಂಡ್ ಹಾಫ್ ನಡ್ದಿದ್ದೇ ಬೇರೆ. ಕಾವೇರಿ ನಾವ್ ಅನ್ಕೊಂಡಿರೋ ತರ ಇಲ್ಲ, ಸಿ ಸ್ಮಾರ್ಟ್, ನಮ್ ಊಹೆ ಕೂಡ ಮೀರಿದಾಳವಳು ಅಂತ ಹೇಳಿ ಅಲ್ಲಿ ಏನೇನ್ ನಡೀತು ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ ಕಾವೇರಿ ಸೈನ್ ಮಾಡಕ್ ಹೋಗಿ ಪೆನ್ನ ಕೆಳಗಡೆ ಬಿಸಾಕ್ತಾಳೆ. ಮೇಡಮ್, ನಾನ್ ವೈಯಕ್ತಿಕ ಜೀವನಕ್ಕೂ ನಾನ್ ಪಾಠ ಮಾಡೋದಕ್ಕೂ ಈ ಶಾಲೆಗೂ ಏನ್ ಸಂಬಂಧ ಅನ್ನೋದೇ ನನಗ್ ಗೊತ್ತಾಗ್ತಾ ಇಲ್ಲ ಅಂತ ಕಾವೇರಿ ಹೇಳ್ತಾಳೆ. ಕರೆಕ್ಟ್ ಪಾಯಿಂಟ್ ಅಂತ ಅಜ್ಜಿ ಹೇಳ್ತಾರೆ. ನಾನ್ ಯಾರಿಗೂ ಅನ್ಯಾಯನೂ ಮಾಡಿಲ್ಲ, ಮೋಸನೂ ಮಾಡಿಲ್ಲ, ತಪ್ಪು ಮಾಡಿಲ್ಲ. ಹಾಗ್ ನೋಡಕ್ ಹೋದ್ರೆ ನಾವಿಬ್ರು ಮದ್ವೆ ಆಗಿರೋ ವಿಷಯನ ಅಗಸ್ತ್ಯ ಸರೇ ಮುಚ್ಚಿಡೋದು ಕೇಳಿದ್ದು, ಹಾಗಾದ್ರೆ ಇವ್ರದೇ ತಪ್ಪು. ಇನ್ನು ನನ್ಗೆ ಈ ವಿಷಯನ ಮುಚ್ಚಿಡೋ ಅಗತ್ಯನೇ ಇಲ್ಲ. ಇದ್ರಿಂದ ನನ್ಗೆ ಯಾವ ಲಾಭನೂ ಇಲ್ಲ, ಲಾಭ ಆಗಿದ್ದೆಲ್ಲ ಇನ್ನೊಬ್ರಿಗೆ ಅಲ್ವಾ ಅನಿಕಾ ಮೇಡಮ್ ಅಂತ ಕಾವೇರಿ ಹೇಳ್ತಾಳೆ. ಆಹಾ, ಹದವಾಗಿದೆ, ಯಾಕ್ರಪ್ಪ ಹಾಗ್ ನೋಡ್ತಾ ಇದ್ದೀರಾ, ಟೀ ಬಗ್ಗೆ ಹೇಳ್ತಾ ಇದೀನಿ ನಾನು ಅಂತ ಅಜ್ಜಿ ಟಕ್ಕರ್ ಕೊಡ್ತಾ ಇರ್ತಾರೆ. ಮನೆ ಅಂದ್ಮೇಲೆ ನನ್ಗನ್ಸೋ ತರ ಏನೇನೋ ರಹಸ್ಯಗಳು ಇರುತ್ತೆ, ಅದನ್ನ ಎಲ್ರೆದ್ರುಗಡೆ ಹೇಳೋದಕ್ಕೂ ಆಗಲ್ಲ, ಹೇಳಬಾರ್ದು ಅಲ್ವಾ ರವಿ ಸರ್ ಅಂತ ಕಾವೇರಿ ಹೇಳ್ತಾಳೆ. ಏ ನನ್ನನ್ನೇನಮ್ಮ ಕೇಳ್ತಾ ಇದೀಯಾ, ನನ್ಗೇನ್ ಗೊತ್ತಿದೆ ಇದ್ರ ಬಗ್ಗೆ ಅಂತ ರವಿ ಹೇಳ್ತಾರೆ. ಇನ್ನು ನೀವು ಪಾಪ ಹುಡ್ಗ ಕನ್ನಡ ಮಾಧ್ಯಮದಲ್ಲಿ ಓದಿದಾನೆ ಅಂತ ಗೊತ್ತಾಗಿದ್ದೆ ಅವನನ್ನ ಅನುಕರಣೆ ಮಾಡಕ್ ಹೊರಟ್ರಿ. ಕನ್ನಡ ಪರೀಕ್ಷೆಯಲ್ಲಿ ಬರ್ದಿರೋದ್ನೆಲ್ಲ ತಪ್ಪು ಅಂತ ತೋರ್ಸೋದಕ್ಕೆ ಹೊರಟ್ರಿ. ನೀವು ಮಾಡಿದ್ದು ಮೋಸ ಅಲ್ಲ, ಆದ್ರೆ ನಾನು ಮಕ್ಳಿಂದ ಮದ್ವೆ ಆಗಿರೋದ ಮುಚ್ಚಿಟ್ಟಿರೋದು ಮೋಸ ಅಲ್ವಾ ಅಂತ ಕಾವೇರಿ ಹೇಳ್ತಾಳೆ. ವಾವ್, ಪರ್ಫೆಕ್ಟ್, ಹೇ ಟೀನಪ್ಪ ಮಜ್ವಾಗಿದೆ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅವತ್ತು ನಾನ್ ತಡಿದೇ ಹೋಗಿದ್ದಿದ್ರೆ ಇಲ್ಲಿರೋರ್ ಎಲ್ರೂನು ನಿಮ್ಮನ್ನ ಅಮಾನತ್ ಮಾಡಿರೋರು, ಆಗ ನಿಮ್ ಗೌರವ ಏನಾಗಿರ್ತಿತ್ತು ಅಂತ ಸ್ವಲ್ಪ ಯೋಚನೆ ಮಾಡಿ ಅಂತ ಕಾವೇರಿ ಹೇಳ್ತಾಳೆ. ಕಾವೇರಿ ಟೀಚರ್ ಸ್ಟಾಪ್ ಮಾಡಿ ಅಂತ ಅನಿಕಾ ಹೇಳ್ತಾಳೆ. ಹಬ್ಬ ಸುಟ್ಟೋಯ್ತು ಸುಟ್ಟೋಯ್ತು ಟೀ ಅನಿಕಾ ಅಂತ ಮತ್ತೆ ಅಜ್ಜಿ ಹೇಳ್ತಾರೆ. ನನ್ ಮೇಲಿನ ದ್ವೇಷಕ್ಕೆ ಮಕ್ಳಿಗೆ ಹಿಂಸೆ ಕೊಡೋಕ್ ನೋಡಿದ್ರಿ, ಅದು ತಪ್ಪಲ್ಲ. ನೀವೆಲ್ಲ ಈ ಶಾಲೆಯಲ್ಲಿ ಇರ್ಬಹುದು, ಆದ್ರೆ ನಾನು ಇದು ನಮ್ ಶಾಲೆ, ಮಕ್ಳಿಗೆ ಒಳ್ಳೇದಾಗ್ಬೇಕು, ಮಕ್ಳು ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಹೋರಾಡಿದ್ದು ಮೋಸ. ನಾನ್ ಈ ಶಾಲೆಯಲ್ಲಿ ಇರ್ಬಾರ್ದು ಅಲ್ವಾ? ನೀವೆಲ್ಲ ನನ್ಗೆ ಪ್ರಾಮಾಣಿಕದ ಬಗ್ಗೆ ಹೇಳ್ಕೊಡಕ್ ಬರ್ತಾ ಇದ್ದೀರಾ. ಆಯ್ತು, ನಾನೇನೋ ವಿಷಯ ಮುಚ್ಚಿಟ್ಟೆ. ಅಗಸ್ತ್ಯ ಸರ್, ನಿಮ್ಗೆಲ್ಲಾ ವಿಷಯನೂ ಗೊತ್ತಿತ್ತಲ್ಲ ಸರ್, ನೀವಾದ್ರೂ ಎಲ್ರೆದುರುಗಡೆನೂ ಇವಳೇ ನನ್ನ ಹೆಂಡತಿ ಅಂತ ಹೇಳ್ಕೊಬಾರ್ದಿತ್ತಾ? ಯಾಕ್ ಸರ್ ಹೇಳಿಲ್ಲ ನೀವು? ಮೇಡಮ್, ನೀವು ಈ ಕಣ್ಣ ಮುಂಚಾಲೆ ಆಡ್ತಲ್ಲಿ ನೀವು ಇದ್ರಲ್ವಾ? ಅನಿಕಾ ಮೇಡಮ್, ಇನ್ನು ನೀವು, ನಿಮ್ಗೆಲ್ಲಾ ವಿಷಯನೂ ಗೊತ್ತಿತ್ತಲ್ವಾ? ನೀವ್ ಎಲ್ರೆದುರುಗಡೆನು ಹೇಳ್ಬೋದಿತ್ತಲ್ವಾ ಮೇಡಮ್? ನೀವ್ ಯಾಕೆ ಹೇಳಿಲ್ಲ ಮೇಡಮ್? ಯಾಕೆ ಸುಮ್ನಾಗ್ಬಿಟ್ರಿ? ವಿವೇಕ್ ಸರ್, ಪಾಪ ನೀವು ನೀವು ಮದ್ವೆ ಆಗ್ಬೇಕಾಗಿರೋ ಹುಡ್ಗಿನೇ ನಿಮ್ಮಿಂದ ಇಷ್ಟು ದೊಡ್ಡ ವಿಷಯನ ಮುಚ್ಚಿಟ್ಟಿದ್ದಾರೆ, ಅದು ಮೋಸ ಅಲ್ಲ. ಆದ್ರೆ ನಾನು ಶಿಕ್ಷಕಿಯಾಗಿ ವಿದ್ಯಾರ್ಥಿಗಳ ಹತ್ರ ಸತ್ಯ ಮುಚ್ಚಿಟ್ಟಿದ್ದು ದೊಡ್ಡ ಮೋಸ. ರವಿ ಸರ್, ನೀವಂತೂ ನಿಜವಾಗ್ಲೂ ಪಾಪ ಬಿಡಿ, ನೀವ್ ಯಾರ ಹತ್ರನೂ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ ಅಲ್ವಾ? ಇವಾಗ ನೀವೇ ಹೇಳಿ, ನಿಮ್ ಆಡಳಿತ ಮಂಡಳಿ ಈ ನಿರ್ಧಾರ ತಗೊಂಡಿರೋದು ತಪ್ಪ ಸರಿನಾ ಅಂತ ಕಾವೇರಿ ಹೇಳ್ತಿರ್ತಾಳೆ. ಪರ್ಫೆಕ್ಟ್ ಬ್ಲೆಂಡು, ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಟೀ, ನಿಮ್ಮೆಲ್ರಿಗೂ ಹೇಳ ಈ ಟೀನಾ ಅಂತ ಅಜ್ಜಿ ಹೇಳ್ತಿರ್ತಾರೆ. ಸಖತ್ ಸ್ಟ್ರಾಂಗ್ ಆಗಿತ್ತು ಈ ಟೀ. ನನ್ ತಲೆಭಾರ ಅಂತೂ ಕಂಪ್ಲೀಟ್ ಆಗಿ ನಾನ್ ಬಿಟ್ಟೋಗಿದೆ. ಇವಾಗ ನಾನ್ ರಿಲ್ಯಾಕ್ಸ್ ಆಗಿದ್ದೀನಿ. ಓಕೆ, ಇವಾಗ ಪಾಯಿಂಟ್ ಬರೋಣ. ಎಲ್ರು ನಿಮ್ ನಿಮ್ ಒಪಿನಿಯನ್ ನ ಹೇಳಿ. ಯಾರ್ಯಾರು ರಿಸೈನ್ ಮಾಡೋಣ? ನನ್ನಿಂದ ಕೂಡ ತಪ್ಪಾಗಿದೆ, ಆದ್ರಿಂದ ಫಸ್ಟ್ ರಾಜೀನಾಮೆ ನಾನೇ ಸೈನ್ ಮಾಡ್ತೀನಿ ಅಂತ ಸೈನ್ ಮಾಡಕ್ ಹೋಗ್ತಾ ಇರ್ತಾರ ಅಜ್ಜಿ. ಅದು ನೋಡಿದ್ದೆ ಎಲ್ರು ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಕಾವೇರಿ, ಇವತ್ತು ಯುದ್ಧನ ನೀನೇ ಮಾಡಿ ಗೆದ್ದೆ. ನೀನ್ ಹೇಳ್ತಾ ಹೋದ ಆ ಲಾ ಪಾಯಿಂಟ್ಸ್ ನ ಕೇಳ್ತಾ ಇದ್ರೆ ನನ್ಗಂತೂ ಸಿಂಪ್ಲಿ ಸೂಪರ್. ತಪ್ಪು ನಡೀತಾ ಇದ್ರೆ ಅದನ್ನ ಹತ್ತು ಜನ ನೋಡ್ಕೊಂಡು ಸುಮ್ನೆ ನಿಂತಾಗ ಒಬ್ಬ ಎದ್ದು ಅದನ್ನ ಪ್ರಶ್ನೆ ಮಾಡಿದ್ರೆ ಅವನು ಎದುರುಗಡೆಯಿಂದ ನಗೆ ಪಾಟ್ಲ ಆಗ್ಬಹುದು. ಆದ್ರೆ ಅದನ್ನ ನೋಡ್ತಾ ನಿಂತಿರೋರು ತಪ್ಪು ಮಾಡಿರೋರ್ಗು ಅದು ತಪ್ಪು ಅಂತ ಗೊತ್ತು. ಆದ್ರೆ ಅಲ್ಲಿ ಪ್ರಶ್ನೆ ಮಾಡಿದ ವ್ಯಕ್ತಿ ಗೆದ್ದಾಗೇನೆ. ಎಲ್ಲಿ ಮಾತಾಡ್ಬಾರ್ದು ಅಂತ ಗೊತ್ತಿರೋರ್ಗೆ ಎಲ್ಲಿ ಮಾತಾಡ್ಬೇಕು ಅನ್ನೋದು ಕೂಡ ಗೊತ್ತಿರ್ಬೇಕು. ಬೇಷ್ ಮಗ್ಳೆ ಅಂತ ಹೇಳಿ ಅಜ್ಜಿ ಕಾವೇರಿನ ಹೊಗಳ್ತಾ ಇರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಅದನ್ನೆಲ್ಲ ಕೇಳಿ ವೃಂದಾಗೆ ತುಂಬಾ ಕೋಪ ಬಂದು ಗ್ಲಾಸ್ ತೆಗ್ದಿ ಹೊಡೆದಾಕ್ತಾಳೆ. ವಿ ಪ್ಲೀಸ್ ರಿಲ್ಯಾಕ್ಸ್ ಮಾಡು, ಸ್ಟ್ರೆಸ್ ಮಾಡ್ಕೋಬೇಡ ಪ್ಲೀಸ್ ಅಂತ ವಿವೇಕ್ ಹೇಳ್ತಾನೆ. ನೋ ಬ್ರೋ, ನಾವೇನೋ ಅನ್ಕೊಂಡ್ರೆ ಇಲ್ಲಿ ಇನ್ನೇನೋ ಆಗೋಯ್ತಲ್ಲ ಅಂತ ವೃಂದ ಹೇಳ್ತಾಳೆ. That's what we. ಆ ಕಾವೇರಿ ನೋಡಕ್ ಮಾತ್ರ ಸೈಲೆಂಟ್ ಅಷ್ಟೇ, ಆದ್ರೆ ಎಲ್ಲಿ ಯಾವಾಗ ಏನ್ ಮಾತಾಡ್ಬೇಕನ್ನೋದು ತುಂಬಾ ಚೆನ್ನಾಗ್ ಗೊತ್ತಿದೆ ಅವಳಿಗೆ. ಅಷ್ಟೇ ಅಲ್ಲ, ಎಕ್ಸಿಕ್ಯೂಷನ್ ಕೂಡ ತುಂಬಾ ಚೆನ್ನಾಗ್ ಮಾಡ್ತಾಳ ಅವಳು ಅಂತ ವಿವೇಕ್ ಹೇಳ್ತಾನೆ. ಮಾಡ್ಲಿ ಬ್ರೋ, ಎಷ್ಟು ಮಾತಾಡ್ತಾಳೋ ಮಾತಾಡ್ಲಿ, ಮಾತ್ನ ಬಂಡವಾಳ ಮಾಡ್ಕೊಂಡು ಸ್ಕೂಲಲ್ಲಿ ಮನೇಲಿ ಎಷ್ಟು ದಿನ ಇರ್ತಾಳೆ ಅಂತ ನಾನು ನೋಡ್ತೀನಿ. ಯಾವ ಸ್ಕೂಲಿಗೆ ಅವಳಿಂದ ಹೆಸರು ಬಂತೋ ಅವಳಿಂದಾನೆ ದೊಡ್ಡ ಮಟ್ಟದಲ್ಲಿ ಆ ಸ್ಕೂಲ್ ಹೆಸರು ಹಾಳಾಗ್ಬೇಕು. ಆ ಸ್ಕೂಲ್ ರೆಪ್ಯುಟೇಷನ್ ಅವಳಿಂದಾನೇ ಹಾಳಾಗ್ಬೇಕು ಬ್ರೋ, ಅವಳಿಂದಾನೇ ಆ ಸ್ಕೂಲು ಮುಚ್ಚೋ ಸ್ಥಿತಿಗೆ ಬರ್ಬೇಕು. ಆಗ ಅವಳು ಏನ್ ಮಾಡ್ತಾಳೆ ಅನ್ನೋದನ್ನ ನೋಡೋಣ ಅಂತ ವೃಂದ ಹೇಳ್ತಾಳೆ. ವಿ, ಏನ್ ಮಾತಾಡ್ತಾ ಇದೀಯ ನೀನು? ಆ ಕಾವೇರಿ ಮೇಲೆ ರಿವೆಂಜ್ ತಗೊಳೋದಕ್ಕೋಸ್ಕರ ನಮ್ ಸ್ಕೂಲ್ನೇ ಮುಚ್ಚೋದ ಅಂತ ವಿವೇಕ್ ಹೇಳ್ತಾನೆ. ಬ್ರೋ, ಈ ಮನೆಯವ್ರಿಗೆ ಅವ್ರ ರೆಪ್ಯುಟೇಷನ್ ಆ ಸ್ಕೂಲು, ಅವ್ರ ತಲೆ ಮೇಲಿರೋ ಕಿರೀಟ, ಆ ಕಿರೀಟನೇ ನಾವು ಉರುಳಿಸ್ಬಿಟ್ರೆ ರೆಪ್ಯುಟೇಷನ್ ಮಣ್ಪಾಲಾಗುತ್ತೆ. ಆಗ ಎಲ್ಲಾ ಫ್ಯಾಮಿಲಿ ಒಂದೇ ಸಲ ಆಲ್ ಔಟ್, ಎಲ್ರ ಮಧ್ಯ ಜಗಳ ತರ್ಬೇಕು, ಅವ್ರವ್ರೆ ಒಡ್ದಾಡ್ಕೋಬೇಕು, ಆಗ ಅವರೇ ಆ ಕಾವೇರಿನ ಮನೆ ಬಿಟ್ಟು ಓಡಿಸ್ಬೇಕು ಬ್ರೋ. ನಮಗ್ ಮೋಸ ಮಾಡಿರೋದು ಬರೀ ಆ ಕಾವೇರಿ ಅಷ್ಟೇ ಅಲ್ಲ, ನಿಮ್ ಮನೆಯವ್ರು ಎಲ್ರು ಸೇರ್ಕೊಂಡು ನಮ್ಮಿಬ್ರನ್ನ ಮೋಸ ಮಾಡಿದಾರೆ ಬ್ರೋ. ಅಂದ್ಮೇಲೆ ನಾವೆಲ್ಲಾರ್ಗು ತಿರ್ಗೇಟ್ ಕೊಡ್ಲೇಬೇಕಲ್ವಾ ಅಂತ ವೃಂದ ಹೇಳ್ತಾಳೆ. ಎಸ್ ವಿ, ನಾವ್ ಕೊಡೋ ಏಟು ಹೇಗಿರ್ಬೇಕಂದ್ರೆ ಯಾರು ಎದ್ದೇಳೋ ಪರಿಸ್ಥಿತಿಯಲ್ಲಿ ಇರ್ಬಾರ್ದು, ಹಾಗಿರ್ಬೇಕು. ನಮ್ಗೆ ಮೋಸ ಮಾಡ್ತಾರಲ್ಲ ಅಂತ ವಿವೇಕ್ ಹೇಳ್ತಾನೆ. ಅವ್ರು ಯಾರು ಏಟ್ ಕೊಡ್ತಾ ಇದಾರೆ, ಎಲ್ಲಿಂದ ನಿಂತ್ಕೊಂಡು ಆಟ ಆಡ್ತಾ ಇದಾರೆ ಅನ್ನೋದು ಅವ್ರು ಯಾರಿಗೂ ಗೊತ್ತಾಗ್ಬಾರ್ದು ಬ್ರೋ. ಇದೆಲ್ಲ ಆಗ್ಬೇಕು ಅಂತಂದ್ರೆ ನೀನ್ ಅದ್ಕೆ ಜೊತೆ ಲವಬಲ್ ಆಗಿರ್ಬೇಕು ಅಂತ ವೃಂದ ಹೇಳ್ತಾಳೆ. ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಯಾರಿಗೂ ನಮ್ ಮೇಲೆ ಡೌಟ್ ಬರಲ್ಲ, ನಾನೆಲ್ಲಾನು ನೋಡ್ಕೊಂತೀನಿ ಅಂತ ವಿವೇಕ್ ಹೇಳ್ತಾನೆ. ಇವಾಗಷ್ಟೇ ಚದುರಂಗದ ಆಟ ಶುರುವಾಗಿದೆ, ಇನ್ಮೇಲೆ ಒಂದೊಂದೇ ಕಾಯಿಗಳನ್ನ ಉರುಳಿಸ್ತಾ ಇರೋಣ ಅಷ್ಟೇ ಅಂತ ವೃಂದ ಹೇಳ್ತಾಳೆ. ಉರುಳ್ಸೋಣ ವಿ, ಪಕ್ಕ ಪ್ಲಾನ್ ಮಾಡೇ ಉರುಳ್ಸೋಣ. ಸರಿ ವಿ, ನೀನ್ ತುಂಬಾ ಸ್ಟ್ರೆಸ್ ಮಾಡ್ಕೊಡಕ್ ಹೋಗ್ಬೇಡ, ರೆಸ್ಟ್ ಅವಶ್ಯಕತೆ ಇದೆ ನಿನ್ಗೆ, ಬಾ ಸ್ವಲ್ಪ ರೆಸ್ಟ್ ಮಾಡು ಅಂತ ವಿವೇಕ್ ಹೇಳ್ತಾನೆ. ನೋ ಬ್ರೋ, ನೀನ್ ಹೋಗು, ನಾನ್ ಸ್ವಲ್ಪ ಹೊತ್ತು ನಾನು ಇಲ್ಲೇ ರೆಸ್ಟ್ ಮಾಡ್ತೀನಿ ಅಂತ ವೃಂದ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಅಜ್ಜಿ ಟೀ ಕುಡಿತಾ ಕುಂತಿರ್ತಾರೆ. ಅಲ್ಲಿಗೆ ಅನಿಕಾ ಮತ್ತೆ ರವಿ ಬರ್ತಾರೆ. ನಾನು ಅನಿಕಾ ಸ್ಕೂಲಲ್ಲಿ ಏನಮ್ಮ ಅಂತ ರವಿ ಕೇಳ್ತಾನೆ. ಇದೇನ್ ಈಗ ಕೇಳ್ತಾ ಇದೆಯಾ ರವಿ, ನೀನ್ ನಮ್ ಸ್ಕೂಲಲ್ಲಿ one of the board director ಅಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಹೌದು ತಾನೆ, ಅದು ಎಲ್ರಿಗೂ ನೆನ್ಪಿದೆ ತಾನೆ, ಸ್ಕೂಲ್ ಮ್ಯಾಟ್ರ್ ಏನೇ ಇದ್ರೂನು ಅದ್ರಲ್ಲಿ ತಲೆ ಹಾಕೋ ಅಧಿಕಾರ ನನ್ಗಿದೆ ತಾನೆ, ಸ್ಕೂಲಲ್ಲಿ ಏನೇ ವಿಷಯ ಆದ್ರೂನು ಅದನ್ನ ಬೋರ್ಡ್ ಮೀಟಿಂಗ್ ಮುಂದೆ ತರ್ಬೇಕನ್ನೋದು ಗೊತ್ತಿದೆ ತಾನೆ ಅಂತ ರವಿ ಹೇಳ್ತಾನೆ. ಯಾಕೆ ಈ ತರ ಎಲ್ಲ ಕೇಳ್ತಾ ಇದೀಯಾ ಅಂತ ಅಜ್ಜಿ ಕೇಳ್ತಾರೆ. ಯಾಕಂದ್ರೆ ಆ ಕೆಲ್ಸ ನಮ್ ಸ್ಕೂಲಲ್ಲಿ ಆಗ್ತಾ ಇಲ್ಲ, ಅಗಸ್ತ್ಯ ತನ್ಗೇನ್ ಬೇಕೋ ಆ ತರ ಡಿಸೈಡ್ ಮಾಡ್ಕೊಂಡಿತಾ ಇದ್ದಾನೆ, ಆ ಕಾವೇರಿಗೆ ಪರ್ಸನಲ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾನೆ, ಈ ಅಧಿಕಾರ ನಿನ್ಗೆ ಯಾರಮ್ಮ ಕೊಟ್ಟವ್ರು ಅಂತ ರವಿ ಹೇಳ್ತಾನೆ. ನೋಡ್ ರವಿ, ಏನಂತದ್ ನಡೀತು ಅಂತ ಈಗೆಲ್ಲ ಕೇಳ್ತಾ ಇದೀಯ ನೀನು? ಅಗಸ್ತ್ಯನ್ ಯಾವ ಡಿಸಿಷನ್ ನ ನೀವು ವಿರೋಧ ಮಾಡ್ತಾ ಇರೋದು? ಅವನ್ ಮಾತಲ್ಲಿ ಏನ್ ತಪ್ಪಿತ್ತು? ಅವತ್ತು ಅನಿಕಾ ಕೂಡ ಯಾರು ಕನ್ನಡ ಮಾತಾಡ್ಬಾರ್ದು ಅಂತ ಡಿಸಿಷನ್ ತಗೊಂಡಿರ್ಲಿಲ್ವಾ? ಏನ್ ಅನಿಕಾ, ಇದನ್ನೆಲ್ಲ ನೀನು ಬೋರ್ಡ್ ಅಲ್ಲಿ ಡಿಸ್ಕಸ್ ಮಾಡಿ ಡಿಸಿಷನ್ ತಗೊಂಡಿದ್ರಾ? ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಎಲ್ರು ಅವ್ರ ಒಪಿನಿಯನ್ ಹೇಳೋ ಅಧಿಕಾರ ಇದೆ, ಆ ಡಿಸಿಷನ್ ನ ಪಾಸ್ ಮಾಡ್ಬೇಕೋ ಇಲ್ವೋ ಅನ್ನೋದು ಆಮೇಲೆ ತಾನೇ ಡಿಸೈಡ್ ಮಾಡೋದು ಅಂತ ಅಜ್ಜಿ ಹೇಳ್ತಾರೆ. ಆಯ್ತ್ ಬಿಡಿ ಅಜ್ಜಿ, ಹಾಗಾದ್ರೆ ನಾನು ಇನ್ನೊಂದ್ ವಿಷಯ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಿ ಅಟ್ಲೀಸ್ಟ್. ಇಷ್ಟು ದಿನ ಎಲ್ಲದಕ್ಕೂ ನೀವು ಆ ಕಾವೇರಿನ ವಹಿಸ್ಕೊಂಡ್ ಬಂದ್ರಿ, ಆದ್ರೆ ನಮ್ಗಿವತ್ತು ಒಂದ್ ನಿಜ ಗೊತ್ತಾಗ್ಬೇಕು, ನೀವು ಎಲ್ಲಾ ವಿಷಯನ ಮುಚ್ಚಿಟ್ಕೊಂಡು ಬಂದಿರೋದಕ್ಕೆ ವೃಂದ ಇವತ್ತು ಈ ಸಿಚುವೇಶನ್ ಅಲ್ಲಿ ಇರೋದು, ಅದಕ್ಕೆ ಇವತ್ತೊಂದ್ ವಿಷಯ ಕ್ಲಿಯರ್ ಆಗ್ಬೇಕು ಅಂತ ಅನಿಕಾ ಹೇಳ್ತಾಳೆ. ಪೀಟ್ಗೆ ಸಾಕು ಅನಿಕಾ, ಅದೇನಂತ ಮೊದ್ಲೇಳು ಅಂತ ಅಜ್ಜಿ ಹೇಳ್ತಾರೆ. ನೀವು ಪ್ರಾಫಿಟ್ ಶೇರಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದ್ ಶೇರು ಸೀಕ್ರೆಟ್ ಪಾರ್ಟ್ನರ್ಗೆ ಹೋಗ್ಬೇಕು ಅಂತ ಹೇಳಿದ್ರಿ, ಆ ಸೀಕ್ರೆಟ್ ಪಾರ್ಟ್ನರ್ ಯಾರು ಅನ್ನೋದು ನಮ್ಗಿವತ್ತು ಗೊತ್ತಾಗ್ಬೇಕು, ನೀವ್ ಅದನ್ನ ಹೇಳಲೇಬೇಕು ಅಂತ ಅನಿಕಾ ಹೇಳ್ತಾಳೆ. ಅಜ್ಜಿ ಏನು ಮಾತಾಡ್ದೆ ಏನೋ ಯೋಚನೆ ಮಾಡ್ತಾ ಕುಂತಿರ್ತಾರೆ. ಹೇಳಿಮಾ, ಯಾಕ್ ಸುಮ್ನೆ ಕುಂತಿದ್ದೀರಾ? ಇವಾಗ ಹೇಳಿ, ಎಲ್ಲಾ ವಿಷಯನೂ ನಮ್ಮ ಹತ್ರ ಯಾಕ್ ಮುಚ್ಚಿಡ್ತಾ ಇದ್ದೀರಾ? ಒಂದೇ ಮನೆಯವರಾಗಿ ನಮ್ಮ ಹತ್ರನೇ ಯಾಕೆ ಈ ಕಣ್ಣ ಮುಚ್ಚಲೆ ಆಟ? ನಾನು ನಿಮ್ ಮಗನೇ ತಾನೆ, ಇವತ್ತೇ ಗೊತ್ತಾಗ್ಬೇಕು ನನ್ಗೆ ಅವ್ರು ಯಾರಂತ ಹೇಳಿಮಾ ಅಂತ ರವಿ ಕೇಳ್ತಾನೆ. ಅದನ್ನ ಈಗ ಹೇಳಕ್ ಆಗಲ್ಲ ರವಿ, ಟೈಮ್ ಬರ್ಲಿ ಆಮೇಲೆ ಹೇಳ್ತೀನಿ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲಮ್ಮ, ನೀವಿವತ್ತು ಹೇಳಲೇಬೇಕು, ಹೇಳೋ ತನಕ ನಾವು ಬಿಡಲ್ಲ ಅಂತ ರವಿ ಹೇಳ್ತಾನೆ. ಆಯ್ತಪ್ಪ ಹೇಳ್ತೀನಿ, ನಿಮ್ಗೆ ಆ ಸೀಕ್ರೆಟ್ ಪಾರ್ಟ್ನರ್ ಯಾರು ಅಂತ ಗೊತ್ತಾಗ್ಬೇಕು ಅಷ್ಟೇ ತಾನೇ? ಸರಿ, ಹಾಗಾದ್ರೆ ಗಣೇಶ ಹಬ್ಬದ ದಿನಾನೇ ಆ ಸೀಕ್ರೆಟ್ ಪಾರ್ಟ್ನರ್ ಯಾರು ಅನ್ನೋದನ್ನ ಹೇಳ್ಬಿಡ್ತೀನಿ. ಆದ್ರೆ ಅಲ್ಲಿವರೆಗೂ ಈ ವಿಚಾರನ ಯಾರು ಪ್ರಸ್ತಾಪ ಮಾಡೋ ತರ ಇಲ್ಲ, ಅರ್ಥ ಆಯ್ತಾ ಇಬ್ರಿಗೂನು ಅಂತ ಹೇಳಿ ಅಜ್ಜಿ ಅಲ್ಲಿಂದ ಹೋಗ್ಬಿಡ್ತಾರೆ. ನೋಡು, ಕೊನೆಗೂ ಹೇಳಲಿಲ್ಲ ಅಂತ ರವಿ ಹೇಳ್ತಾನೆ. ಹೋಗ್ಲಿ ಬಿಡು ಚಿಕ್ಕು, ನೋಡೋಣ ಹೇಳ್ತೀನಂತ ಹೇಳಿದಿರಲ್ಲ ಅನ್ಕೊಂಡು ಅಲ್ಲಿಂದ ಹೋಗ್ತಾರ ಅವರು. ನೆಕ್ಸ್ಟ್ ಸೀನ್ ಅಲ್ಲಿ ಅಜ್ಜಿ ಮತ್ತೆ ಅಗಸ್ತ್ಯ ಇಬ್ರು ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಕುಂತಿರ್ತಾರೆ. ಪಾಪು, ನಾವೆಲ್ರೂ ಒಂದೇ ಕುಟುಂಬದವ್ರು ಆಗಿದ್ರೂನು ನಮ್ ಮಧ್ಯೆ ಎಷ್ಟೆಲ್ಲ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನೋಡ್ದಿಯಾ ನೀನು ಅಂತ ಅಜ್ಜಿ ಹೇಳ್ತಾರೆ. ಯಾಕ್ ಪಮ್ಮಿ ಏನಾಯ್ತು ಅಂತ ಅಗಸ್ತ್ಯ ಕೇಳ್ತಾನೆ. ಅನಿಕಾ ಮತ್ತೆ ರವಿ ನನ್ನ ಹತ್ರ ಬಂದು ನಿನ್ ಡಿಸಿಷನ್ ಬಗ್ಗೆ ನನ್ನ ಹತ್ರ ಕ್ವಶನ್ ಮಾಡಿದ್ರು. ಕನ್ನಡ ಲಿಟ್ರೇಚರ್ ಕ್ಲಾಸ್ ಬಗ್ಗೆ ನಮ್ಮನ್ ಯಾರನ್ನು ಕೇಳ್ದೆ ನೀನ್ ಹೇಗ್ ಡಿಸಿಷನ್ ತಗೊಂಡೆ, ನಾವು ಬೋರ್ಡ್ ನಲ್ಲಿ ಇದೀವಲ್ವಾ ಹಂಗೆಲ್ಲ ಕೇಳಿ ನನ್ನ ಹತ್ರ ಗಲಾಟೆ ಮಾಡಿದ್ರು, ಪೊಸಿಷನ್ಗೋಸ್ಕರ ಧ್ವನಿ ಎತ್ತಿ ಮಾತಾಡಿದ್ರು ಅಂತ ಅಜ್ಜಿ ಹೇಳ್ತಾರೆ. ಯಾಕ್ ಪಮ್ಮಿ, ಸಿಸ್ ನನ್ನ ಅರ್ಥನೇ ಮಾಡ್ಕೊಂತಾ ಇಲ್ಲ, ನಾವಿಬ್ರು ಮೊದ್ಲೆಲ್ಲ ಹೇಗಿದ್ವಿ, ಅವಳು ಏನೇ ಡಿಸೈಡ್ ಮಾಡಿದ್ರು ನಾನು ಒಪ್ಕೊಂತಾ ಇದ್ದೆ, ನನ್ ಡಿಸಿಷನ್ ಎಲ್ಲ ಅವಳು ಒಪ್ಕೊಂತಾ ಇದ್ಲು. ಆದ್ರೆ ಈಗ ನೋಡಿ ಈ ಡಿಫ್ರೆನ್ಸಸ್ ಎಲ್ಲ ಕ್ರಿಯೇಟ್ ಆಗಿರೋದು ನನ್ ಮದ್ವೆ ವಿಷಯ ಕೇಳಿದ್ಮೇಲೆನೆ, ಎಲ್ಲಿವರೆಗೂ ಬಂದ್ ನಿಂತ್ಕೊಂಡು ನೋಡಿ ಇದು ಅಂತ ಅಗಸ್ತ್ಯ ಹೇಳ್ತಾ ಇರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.